ಮಗಳೇ ಪ್ರಿಯಾ, ಏನು ಮಾಡ್ತಾ ಇದೀಯಮ್ಮ?
ಆ ಅಪ್ಪ, ಬಂದೆ ಇರಿ. ಅಡುಗೆ ಮನೆಯಲ್ಲಿ ಪಾತ್ರೆ ಎಲ್ಲ ತೊಳಿತಾ ಇದ್ದೀನಿ.
ಈ ಹಸುಗೂಸು ಏನು ಕೆಲಸ ಮಾಡ್ತಾಳೋ ಏನೋ.
ಏನಪ್ಪ, ಊಟ ಏನಾದರೂ ಮಾಡ್ತೀರಾ? ಪಕ್ಕದ ಮನೆ ಆಂಟಿ ಬೆಳಗ್ಗೆ ಚಿತ್ರಾನ್ನ, ಅನ್ನ, ಸಾಂಬಾರೆಲ್ಲ ಕೊಟ್ಟು ಹೋಗಿದ್ದಾರೆ. ನೀನು ತಿಂದು ತಮ್ಮನಿಗೆ ಅಪ್ಪಂಗೆಲ್ಲ ಕೊಡು ಅಂತ ಹೇಳ್ಬಿಟ್ಟು ಹೋಗಿದ್ದಾರೆ ಅಪ್ಪ. ನಿಮಗೂ ಸ್ವಲ್ಪ ಹಾಕೊ ಬಂದು ಕೊಡ್ಲಾ?
ಹೌದಮ್ಮ, ನಂಗೇನು ಬೇಡ, ನೀನು ತಿಂದ? ತಮ್ಮ ಏನು ಕೊಟ್ಟಮ್ಮ? ಎಲ್ಲೋಗಿದ್ದಾನೆ ತಮ್ಮ?
ಹ್ಞೂ ಅಪ್ಪ, ಅವನು ಇವಾಗ ತಾನೇ ತಿಂದು ಆಚೆ ಹೋಗಿದ್ದಾನೆ. ನಿಮಗೂ ಸ್ವಲ್ಪ ಹಾಕೊಡ್ಲಪ್ಪ?
ಬೇಡಮ್ಮ, ನನಗೆ ಹಶ್ವು ಆಗ್ತಾ ಇಲ್ಲ, ಆಮೇಲೆ ತಿಂತೀನಿ ಬಿಡು.
ಅಪ್ಪ, ಚಿಕ್ಕಮ್ಮ ಬರ್ತಾ ಇದ್ದಾರೆ.
ಸರಸ್ವತಿ, ಬಾಮ್ಮ, ಒಳಗಡೆ ಬಾ.
ಬಾವಾ, ಚೆನ್ನಾಗಿದ್ದೀರಾ? ಪ್ರಿಯಾ, ಚೆನ್ನಾಗಿದ್ಯಾ ಮಗಳೇ? ತಮ್ಮ ಎಲ್ಲಿ ಕಾಣಿಸ್ತಿಲ್ಲ? ಹ್ಞೂ ಚಿಕ್ಕಮ್ಮ, ಚೆನ್ನಾಗಿದ್ದೀವಿ. ಅವನು ಎಲ್ಲ ಆಚೆ ಆಟ ಆಡಕ್ಕೆ ಹೋಗಿದ್ದಾನೆ. ಹಾಂ, ಸರಿಮ್ಮ. ಮತ್ತೆ ಬಾವಾ, ನಾನು ಬಂದಿದ್ದೇನಕ್ಕೆ ಅಂದರೆ, ಅದು ಪ್ರಿಯಾನ ಮತ್ತು ರಾಜನ ಕರ್ಕೊಂಡೋಗಿ ನಾನು ನೋಡ್ಕೊತೀನಿ ಬಾವಾ. ಅಂದರೆ ನಿಮ್ಮೊಬ್ಬರಿಗೆ ಇಲ್ಲಿ ಕಷ್ಟ ಆಗುತ್ತೆ, ನೀವು ಕೆಲ್ಸಕ್ಕೆ ಹೋಗಬೇಕು ಮತ್ತು ಮಕ್ಕಳು ನೋಡ್ಕೋಬೇಕು, ಅದ್ರಲ್ಲಿ ತುಂಬ ಕಷ್ಟ ಆಗುತ್ತೆ ಬಾವಾ. ಮತ್ತು ಆ ಚಿಕ್ಕ ಮಕ್ಕಳು ಏನು ಮಾಡ್ತಾರೆ ಹೇಳಿ? ಅದಕ್ಕೆ ನಾನೇ ಕರ್ಕೊಂಡು ಹೋಗ್ತೀನಿ ಬಾವಾ.
ನೀನೇನು ಹೇಳ್ತಾ ಇದೀಯಮ್ಮ ಸರಸ್ವತಿ? ನನಗಿರೋದೇ ಎರಡು ಮಕ್ಕಳು. ನಿಮ್ಮ ಅಕ್ಕ ಅಂತೂ ನನ್ನ ಬಿಟ್ಟು ಹೊಂಟೋದ್ಲು. ನೀನು ಇವಾಗ ಆ ಎರಡು ಮಕ್ಕಳನ್ನು ನನ್ನಿಂದ ದೂರ ಮಾಡಿದ್ರೆ ನಾನು ಹೆಂಗೆ ಬದುಕಿರ್ಬೇಕು ಹೇಳು? ಬೇಡಮ್ಮ, ನನ್ನ ಮಕ್ಕಳು ನಂಗೆ ಯಾವತ್ತೂ ಹೊರೆ ಆಗಲ್ಲ, ನಾನು ನೋಡ್ಕೊತೀನಿ ಅವರನ್ನು. ನೀನು ಅವಾಗ ಅವಾಗ ಬಂದು ನೋಡ್ಕೊಂಡು ಹೋಗ್ತಾರೋ, ಬೇಡ ಅಂತ ನಾನ್ ಹೇಳಲ್ಲ. ಆದರೆ ನೀನು ಕರ್ಕೊಂಡು ಹೋಗೋದೆಲ್ಲ ಏನು ಬೇಡಮ್ಮ, ಅಷ್ಟು ಹೇಳ್ದೆಲ್ಲ ಸಾಕು, ನನ್ನ ಮಕ್ಕಳನ್ನ ನಾನು ನೋಡ್ಕೊತೀನಿ.
ಹಂಗಲ್ಲ ಬಾವ, ನಿಮಗೆ ಕಷ್ಟ ಆಗುತ್ತೇನೋ ಅಂತ. ಅದು ಅಲ್ಲದೆ ಅಕ್ಕಂಗೂ ನಾನು ಹೇಳಿದ್ದೆ ನಾನು ನೋಡ್ಕೊತೀನಿ ಅಂತ, ಅದಕ್ಕೆ ಕೇಳಿದೆ ಬಾವ. ನೋಡಿ ಬಾವ.
ಹೇಳಿದ್ನಲ್ಲಮ್ಮ, ಬೇಡ, ನನ್ನ ಮಕ್ಕಳನ್ನ ನೋಡ್ಕೊತೀನಿ. ಇವಾಗೇನೋ ಚಿಕ್ಕವರು, ನಾಳೆ ದೊಡ್ಡವರು ಆಗ್ತಾರಲ್ಲ, ಅವ್ರಿಗೆ ನೋಡಿಕೊಂಡು ಜೀವನ ಕಳೀತೀನಿ ನಾನು.
ಹ್ಞೂ, ಸರಿ ಬಾವ, ನೀವು ಹಿಂಗಂದರೆ ಸರಿ ಆಗಲಿ. ಸಿದ್ದಪ್ಪ, ಪ್ರಿಯಾ ಒಳಗಿದ್ದೀರಾ ಇಲ್ವಾ? ಓ, ನೀನಮ್ಮ, ಚೆನ್ನಾಗಿದ್ಯಾ? ಯಾವಾಗ ಬಂದೆ?
ಹ್ಞೂ ಕಾಂತಕ್ಕ, ಚೆನ್ನಾಗಿದ್ದೀನಿ. ನಾನು ಇವಾಗ ತಾನೇ ಬಂದೆ, ಮಾತಾಡ್ತಾ ಇದ್ದೆ, ನೀವು ಹಂಗೆ ಬಂದ್ರಿ. ಹಂಗೆ ಅದೇ ಮಕ್ಕಳನ್ನ ನೋಡ್ಕೊಂಡು ಹೋಗೋಣ ಅಂತ ಬಂದೆ ಅಕ್ಕ. ಹೌದಾ, ಸರಿ ನಡಿ ನಮ್ಮನೆಗೆ ಹಂಗೆ ಬಂದು ಹೋಗುವಂತೆ. ಬಂದಾಗೆಲ್ಲ ಇಲ್ಲಿಗೆ ಮಾತ್ರ ಬಂದು ಹೋಗ್ತೀಯ, ನಾನು ನಿಮ್ಮ ಅಕ್ಕ ಅಲ್ವೇನಮ್ಮ, ನಮ್ಮನೆಗೆ ಯಾಕೆ ಬರೋದಿಲ್ಲ ನೀನು? ಆ ಥರ ಎಲ್ಲ ಏನೂ ಇಲ್ಲ ಅಕ್ಕ. ಹ್ಞೂ ಬರ್ತೀನಿ ಬಿಡಿ. ಪ್ರಿಯಾ, ಅಲ್ಲಮ್ಮ ನೀನೇ ಅಡುಗೆ ಮಾಡ್ಕೊಂತ ಇದೆಯಂತೆ ಪಕ್ಕದ ಮನೆಯವ್ರು ಹೇಳಿದ್ರು. ಯಾಕೆ ನಮ್ಮ ಮನೆಗೆ ಬರೋಕ್ಕಾಗಲ್ಲ ನಿನಗೆ ಊಟಕ್ಕೆ? ಓ ನೋಡ್ದ ನೀನು ಹೆಂಗಿದ್ಯಾ ಅಂತ ನೋಡು. ನೀನು ನಮ್ಮ ಮನೆಗೆ ಬಂದು ಯಾವಾಗ ಊಟ ತಗೊಂಡು ತಿನ್ಬಿಟ್ಟು ತಮ್ಮನಿಗೂ ಅಪ್ಪಗೂ ತಗೊಂಡ್ ಬಾ, ಆಯ್ತಾ? ಅದೇನು ಬೇರೆ ಮನೆ ಅಲ್ಲ, ನಿಂದೇ ಮನೆ ಅದೂನು. ಅದು ದೊಡ್ಡಮ್ಮ. ಹ್ಞೂ ಸರಿ.
ಏನು ಅದಕ್ಕೆ ಬಂದಿದ್ದು ಸಮಾಚಾರ?
ಅಯ್ಯೋ ಅದನ್ನೇ ಮರ್ತೋಗ್ಬಿಟ್ಟೆ ನೋಡು. ಅದು ಏನಕ್ಕಂತ ಗೊತ್ತಾ ಬಂದಿದ್ದು ನಾನು, ಏನು ಅನ್ಕೊಂಡು ಬಂದಲ್ಲ. ಅಯ್ಯೋ ನೀವು ನೋಡಿ ಮರ್ತೇ ಹೋಯ್ತು. ಅದೇನಪ್ಪ ಅಂದರೆ, ಸೊಸೈಟಿಲಿ ಅಕ್ಕಿ ಬಂದಿದೆ ಅಂತ ಕೇಳಕ್ಕೆ ಬಂದೆ. ಬಂದಿದ್ಯಾ? ಈ ತಿಂಗಳು ಬಂದಿರಂಗಿಲ್ವಲ್ಲ, ಎಲ್ಲ ಮಾತಾಡ್ತಾ ಇದ್ರು. ತಡಿ ನಾನು ಕೇಳ್ಕೊಬರ್ತೀನಿ ನನ್ನ ಮೈದನ ಅಂತ ಬಂದೆ. ಬಂದೈತೇನಪ್ಪ?
ಇಲ್ಲ ಅದಕ್ಕೆ ಏನೋ ಈ ತಿಂಗಳು ಒಂದು ವಾರ ಲೇಟ್ ಆಗುತ್ತಂತೆ, ಬರ್ಬೋದು ನೋಡೋಣ, ಬಂದೇ ಹೇಳ್ತೀನಿ ಬಿಡಿ.
ಓ ಸರಿಯಪ್ಪ. ಅಂದಂಗೆ ಅದೆಲ್ಲ ಬಿಡು, ನಾನೇನೋ ಒಂದು ವಿಷಯ ಕೇಳ್ತೀನಿ, ಯೋಚನೆ ಮಾಡ್ಬಿಟ್ಟು ಹೇಳು. ಅಲ್ಲ, ಹೆಂಗೋ ಓದಲು ಹೊಂಟೋದ್ಲು, ನೀನು ಹಿಂಗೆ ಇರ್ಬೇಕಂತ ಅನ್ಕೊಂಡಿದ್ದೆ ಹೆಂಗೆ? ಮಕ್ಕಳನ್ನ ಚಿಕ್ಕೋರು, ಅವ್ರ ಜೀವನ ಹೆಂಗಪ್ಪ? ಇವಾಗೇನೋ ಹೆಣ್ಮಗು ಚಿಕ್ಕೋಳ, ಆಮೇಲೆ ನಾಳೆ ನಾಳೆ ಅವಳಿಗನ ಒಬ್ಬಳು ತಾಯಿ ಅಂತ ಬೇಕಲ್ವಾ? ನೋಡಿ ಯೋಚನೆ ಮಾಡು. ನಂಗೆ ಗೊತ್ತಿರೋಳು ಒಬ್ಳಿದ್ದಾಳೆ, ಅವರ ತಂಗಿ ಒಬ್ಳಿದ್ದಾಳೆ, ಅವಳು ನಿನಗೆ ಮದುವೆ ಮಾಡ್ಕೊಂಡ್ರೆ?
ಅದಕ್ಕೆ ನನಗೆ ಯಾವ ಮದುವೆನೂ ಬೇಡ, ಏನೂ ಬೇಡ. ಅದಕ್ಕೆ ನಾನು ಹಿಂಗೆ ಇದ್ಬಿಡ್ತೀನಿ. ಈ ಜೀವನಕ್ಕೆ ನನಗೆ ನಾನು ಸರೋಜ ಒಬ್ಬಳೇ ಸಾಕು, ನಂಗೆ ಮತ್ತೆ ಯಾರೂ ಬೇಡ.
ಸರಿಯಪ್ಪ, ನಿನಗೇನು ಬೇಡ, ಅದೇ ಎರಡು ಮಕ್ಕಳು ಇದಾರಲ್ಲ ಅವ್ರ ಬಗ್ಗೆ ಯೋಚನೆ ಮಾಡು. ನೋಡ್ಸಿದಪ್ಪ, ನಾನು ಹೇಳೋಷ್ಟು ಹೇಳ್ತಾ ಇದ್ದೀನಿ, ನಿಮ್ಮ ಅಣ್ಣಂಗೂ ನಾನು ಹೇಳಿಟ್ಟಿದ್ದೀನಿ ನೋಡು. ಮದುವೆ ಮಾಡ್ಕೊ, ನಿನಗಲ್ಲ ಅಂದ್ರೆ ನಿನ್ನ ಮಕ್ಳಿಗನ ಬೇಕೇ ಬೇಕು, ಅವ್ರ ತಾಯಿ ಬೇಕೇ ಬೇಕು, ಆಯ್ತಾ? ನೀನು ಇಲ್ಲ ಅಂತೆಲ್ಲ ಹೇಳ್ಬೇಡ, ಮದುವೆ ಮಾಡ್ಕೊ ಅಷ್ಟೇ. ನೋಡಮ್ಮ ಸರಸ್ವತಿ, ನಿಮ್ಮ ಭಾವನ ಸ್ವಲ್ಪ ಹೇಳು. ನಿಮ್ಮ ಭಾವನಿಗೋಸ್ಕರ ಅಲ್ಲ ಅಂದ್ರೂ ಆ ಮಕ್ಕಳಿಗೋಸ್ಕರ ಆದ್ರೂ ಮದುವೆ ಮಾಡ್ಕೊಬೇಕಲ್ವಾ? ಸ್ವಲ್ಪ ತಿಳಿ ಹೇಳು ಅವನಿಗೆ. ಅಲ್ಲ ಕಾಂತಕ್ಕ, ನಾನೇನು ಹೇಳೋಕ್ಕಾಗುತ್ತೆ, ಅದು ಭಾವನಿಗೆ ಬಿಟ್ಟಿದ್ದಲ್ವಾ, ನಾನು ಹೇಗೆ ಹೇಳಿ ಹೇಳಿ? ಅಲ್ಲ ನೀವು ನನಗೆ ಹೇಳ್ತೀರಾ? ಬಿಡು, ನಿನ್ನ ಹತ್ರ ಹೇಳಿದ್ರು ಆಗಲ್ಲ, ಇದಕ್ಕೆ ನಾನು ತೀರ್ಮಾನ ತಗೊಂತೀನಿ. ಅವ್ರ ಅಣ್ಣ ಬರಲಿ, ಅವ್ರ ಅಣ್ಣನ ಕೈಲಿ ಹೇಳಿಸ್ರೆ ಒಪ್ಕೋತಾನ ಅವಾಗ.
ಗಂಗಾ, ಗಂಗಾ ಎಲ್ಲಿದ್ಯಾ? ಓ ಇಲ್ಲಿದ್ಯಾ? ಏ ಕಳ್ಳಿ, ನಾಚ್ಕೋತಾ ಇದೆಯಾ? ನನಗೆಲ್ಲ ವಿಷಯ ಗೊತ್ತಾಯಿತು.
ಅಯ್ಯೋ ಛೀ, ನೀವು ಬೇರೆ ಹೋಗ್ರಿ.
ಗಂಗಾ, ನನಗೆ ಎಷ್ಟು ಖುಷಿ ಆಗ್ತದೆ ಗೊತ್ತಾ? ತುಂಬ ಸಂತೋಷ ಆಯಿತು. ಹಾಸ್ಪಿಟ್ಲಿಗೆ ಹೋಗಿ ಬಂದಿಯಾ? ಬಾ, ನಾನು ಬರ್ತೀನಿ, ಹೋಗಿ ಬರೋಣ ಬಾ.
ಅಯ್ಯೋ ಈಗಲೇ ಎಲ್ಲ ಬೇಡ ರೀ, ಇನ್ನೊಂದು 2 ತಿಂಗಳು ಹೋಗಲಿ, ಆಮೇಲೆ ಹೋಗೋಣ. ಮತ್ತು ನಿಮಗೆ ಖುಷಿ ಆಯ್ತು ತಾನೇ?
ಮತ್ತೆ ಏನು ಹೇಳೋ ವಿಷಯ, ನನಗೆ ಖುಷಿ ಆಗದೆ ಮತ್ತೆ ಯಾರಿಗಾಗಬೇಕು? ಓ, ಸಿಕ್ಕಾಪಟ್ಟೆ ಖುಷಿಯಾಗಿದ್ದೀನಿ, ಕುಣ್ದಾಡ್ಬೇಕು ಅಂತ ಅನಿಸ್ತಿದೆ. ಅನ್ನಂಗೆ ನಿಮ್ಮ ಅಪ್ಪ ಅಮ್ಮಂಗೆ ಹೇಳಿದ್ಯಾ?
ಹ್ಞೂ, ಇನ್ನೂ ಇಲ್ಲ, ಹೇಳ್ಬೇಕು. ನಂಗೆ ಹೇಳೋದು ನಾಚಿಕೆ ಆಗುತ್ತೆ ರೀ.
ಓ ಓ ನಾಚಿಕೆ, ಓ ಅಮ್ಮವ್ರಿಗೆ ನಾಚಿಕೆ ಈಗಲೇ ಇದು ಹೆಂಗೆ?
ಹೋಗ್ರಿ ನೀವೊಬ್ಬರು. ಮತ್ತು ನಾವು ಈಗ ದೇವಸ್ಥಾನಕ್ಕೆ ಹೋಗಿ ಬರೋಣವಾ? ನಾನು ದೇವ್ರ ಹತ್ರ ಕೇಳ್ಕೊಂಡಿದ್ದೆ, ನಾನು ತಾಯಿ ಆಗಿದ ತಕ್ಷಣ ಬಂದು ನಿನ್ನ ದರ್ಶನ ಮಾಡ್ಕೊಂಡು ಹೋಗ್ತೀನಿ ತಾಯಿ ಅಂತ. ಹೋಗೋಣ ರೀ?
ಓ, ಅದಕ್ಕೇನಂತೆ, ಹೋಗಂತಡಿ. ಇರು ಬಂದೆ.
ಓಯ್ ಗಂಗಾ, ಏನು ಸಮಾಚಾರ? ನಿನ್ ಗಂಡ ಸಿಕ್ಕಿದೆಲ್ಲ ಹೇಳ್ದ. ಈ ಕಡೆ ತಿರ್ಕೋ, ಏನು ಆ ಕಡೆಗೆ ತಿರ್ಕೊಂಡಿರ್ತೆ ಹೆಂಗೆ? ಅಮ್ಮ ಅಮ್ಮ, ನಂಗೆ ಎಷ್ಟು ಖುಷಿ ಆಗುತ್ತೆ ಗೊತ್ತಾ ಅಮ್ಮ? ನಾನು ನಿನ್ಗೆ ಹೇಳ್ಬೇಕು ಅಂದ್ಕೊಂಡೆ, ನಂಗೆ ನಿನ್ನ ಹತ್ರ ಹೇಳೋಕ್ಕಾಗಿಲ್ಲಮ್ಮ. ಅಮ್ಮ, ನಿಂಗೂ ಖುಷಿನಾ? ಹಾಂ ಹೌದು, ಖುಷಿ ಉಕ್ಕಿ ಹರಿತಿದೆ ನನಗೆ. ಅಯ್ಯೋ ಅಯ್ಯೋ ಮಗಳೇ, ಕೇಳ್ತೀರ ನನ್ನ ತಾಯಿ? ನನಗೆ ಖುಷಿ ಆಗದೆ ಇನ್ಯಾರಿಗೆ ಖುಷಿ ಆಗ್ಬೇಕವ್ವ? ತುಂಬ ಸಂತೋಷ ಆಯ್ತಮ್ಮ. ಚೆನ್ನಾಗಿ 100 ಕಾಲ ನೆಮ್ಮದಿಯಾಗಿ ಸುಖವಾಗಿ ಬಾಳು ಮಗಳೇ. ಅಮ್ಮ ಅಂದಂಗೆ ನೀನು ಅಪ್ಪಂಗೆ ಹೇಳಮ್ಮ, ನನ್ಗೆ ಹೇಳಕ್ಕೊಂಥರ ಆಗುತ್ತೆ. ಹೌದಾ, ಸರಿ ಬಿಡು, ನಾನೇ ಹೇಳ್ತೀನಿ. ಅಂದಂಗೆ ಎಷ್ಟು ತಿಂಗಳು ಬಿದ್ದಿದ್ದಮ್ಮ? ಅಮ್ಮ ಅದು 1.5 2 ತಿಂಗಳೇನೋ ಆಗಿದೆ ಅಮ್ಮ. ನನಗೆ ತಲೆ ತುಂಬ ಸುತ್ತುತ್ತಾ ಇತ್ತು. ಹಾಸ್ಪಿಟ್ಲಿಗೆ ನಾನೇ ಯಾಕೋ ತೋರಿಸ್ಕೊಬರೋಣ ಅಂತ ಅಂದ್ಕೊಂಡೆ. ಅದೇ ಇದಕ್ಕೆ ಮೊದಲೊಂದು ಸರಿ ಹೋಗಿದ್ದಾಗ BP low ಅದು ಇದು ಹೇಳಿದ್ರಲ್ಲಮ್ಮ, ಅದಕ್ಕೆ ಸುಮ್ಮನೆ ನಿನಗೆ ಎಲ್ಲರಿಗೂ ಹೇಳಿದೆ ಗಾಬರಿ ಆಗ್ತೀರಾ ಅಂತ ನಾನೊಬ್ಬಳೇ ಹೋಗಿ ಬಂದ. ಆವಾಗ ಡಾಕ್ಟ್ರು ನನಗೆ ಹೇಳಿದ್ರು. ಹಾಂ ಹೌದಾ, ಬಿಡು, ಇಂಥದ್ದೆಲ್ಲ ಫಸ್ಟ್ ತಾಯಿಗೆ ಗೊತ್ತಾಗುತ್ತೆ ನೋಡು. ನೀನು ನನಗೆ ಹೇಳೋಂಗಾಗಿದೆ ಇವಾಗ. ಆಗಲಿ ಬಿಡಮ್ಮ, ಖುಷಿಯಾಗಿರು. ಅಮ್ಮ ಗೌರಿ ಎಲ್ಲೋಗಿದ್ದಾಳಮ್ಮ? ಅಮ್ಮ ಅವಳು ಯಾರೋ ಗೆಳತಿ ಅಂತ ಏನೋ ಬಂದವಳಂತೆ, ಅವಳು ನೋಡ್ಕೊಬರ್ತೀನಿ ಅಮ್ಮ ಅಂತ ಹೇಳ್ಬಿಟ್ಟು ಹೋಗಿದ್ದಾಳೆ. ಇನ್ನೇನು ಬರ್ತಾಳೆ. ಹ್ಞೂ ಸರಿಮ್ಮ.
ಲಕ್ಷ್ಮಾ, ಲಕ್ಷ್ಮಾ.
ಓ ನೋಡು, ನಿಮ್ಮಪ್ಪ ಬಂದರು ಅನ್ಸುತ್ತೆ, ಬಾ. ಈ ವಿಷಯನ ನಾವಿಬ್ಬರು ಹೋಗಿರೋಣ ಬಾ. ಹ್ಞೂ ಸರಿಮ್ಮ, ನಡಿ, ನಾನು ಬರ್ತೀನಿ ಹೇಳೋಣ.